ಸಮಗ್ರ ಕೃಷಿ ಮಾಹಿತಿ ಇಲಾಖೆ ಅನ್ನಪೂರ್ಣ ಅಗ್ರಿಸ್ಪೇಸ್ಗೆ ಸ್ವಾಗತ ಸುಸ್ವಾಗತ. ಇಂದು ನಾವು ಈ ವಿಭಾಗದಲ್ಲಿ ಮ್ಯಾಂಗನೀಸ್, ಮಾಲಿಬ್ಡಿನಮ್, ಬೋರಾನ್ ಮತ್ತು ಕ್ಲೋರಿನ್ ಈ ನಾಲ್ಕು ಲೋಹಗಳ ಬಗ್ಗೆ ತಿಳಿಯುತ್ತೇವೆ. ಸಸ್ಯದ ಜೀವನ ಚಕ್ರದಲ್ಲಿ ಎಐ ಯಾವ ಪಾತ್ರವನ್ನು ವಹಿಸುತ್ತದೆ, ಅವುಗಳ ಕೊರತೆಯಿದ್ದರೆ ಯಾವ ಲಕ್ಷಣಗಳು ಕಾಣಿಸಿಕೊಳ್ಳುತ್ತವೆ ಮತ್ತು ಅವುಗಳ ಕೊರತೆಯನ್ನು ಹೇಗೆ ಸರಿದೂಗಿಸಬಹುದು ಎಂಬುದರ ಕುರಿತು ನಾವು ಕಲಿಯುತ್ತೇವೆ. ಈ ಮ್ಯಾಂಗನೀಸ್ ಕಿಣ್ವಗಳನ್ನು ಸಸ್ಯದಲ್ಲಿ ಲಭ್ಯವಾಗುವಂತೆ ಉತ್ತೇಜಿಸುವಲ್ಲಿ ಪ್ರಮುಖ ಪಾತ್ರವಹಿಸುತ್ತದೆ. ಸಸ್ಯದಲ್ಲಿ ಸಂಭವಿಸುವ ಅನೇಕ ರೀತಿಯ ಜೀವ ರಾಸಾಯನಿಕ ಕ್ರಿಯೆಗಳಲ್ಲಿ ಈ ಕಿಣ್ವವು ಪ್ರಮುಖ ಪಾತ್ರ ವಹಿಸುತ್ತದೆ. ಅಂತಹ ಕಿಣ್ವಗಳನ್ನು ಉತ್ತೇಜಿಸುವಲ್ಲಿ ಮ್ಯಾಗ್ನೀಷಿಯಂ ಪಾತ್ರವು ಮುಖ್ಯವಾಗಿದೆ. ಇಷ್ಟೇ ಅಲ್ಲ, ಮ್ಯಾಂಗನೀಸ್ ಸಸ್ಯಗಳ ಹೀರುವಿಕೆಗೆ ತುಂಬ ಸಹಕಾರಿಯಾಗಿದೆ. ಸಸ್ಯವು ಸತು ಮತ್ತು ಕಬ್ಬಿಣವನ್ನು ಸರಿಯಾಗಿ ಹೀರಿಕೊಳ್ಳಲು, ಅಂದರೆ ಮಣ್ಣಿನಿಂದ ಹೀರಿಕೊಳ್ಳಲು ನೀವು ನೋಡುತ್ತೀರಿ. ಜೀವನ ರಸಾಯನಶಾಸ್ತ್ರದಲ್ಲಿ ಅವುಗಳನ್ನು ಬಳಸಲು ಮ್ಯಾಂಗನೀಸ್ ಪಾತ್ರವು ಮುಖ್ಯವಾಗಿದೆ. ಅದಕ್ಕಾಗಿಯೇ ಅವುಗಳನ್ನು ಬಳಸುವಾಗ ನಾವು ಈ ಪ್ರಮಾಣವನ್ನು ಸಹ ಬಳಸಬೇಕು. ಈ ಮ್ಯಾಂಗನೀಸ್ ಕೊರತೆಯಿಂದಾಗಿ ಎಲೆಗಳ ರಕ್ತನಾಳಗಳ ನಡುವಿನ ಬಣ್ಣವು ತಿಳಿ ಹಳದಿ ಬಣ್ಣಕ್ಕೆ ಬದಲಾಗುತ್ತದೆ. ಈ ರೀತಿಯಾಗಿ ಎಲೆಗಳ ನಾಳಗಳ ನಡುವೆ ತಿಳಿ ಹಳದಿ ಬಣ್ಣವು ಬದಲಾದ ನಂತರ ಕೆಲವೇ ದಿನಗಳಲ್ಲಿ ಅವು ಗೋಧಿ ಬಣ್ಣಕ್ಕೆ ತಿರುಗುತ್ತವೆ ಮತ್ತು ಎಲೆಗಳು ಒಣಗಲು ಪ್ರಾರಂಭಿಸುತ್ತವೆ. ಸಸ್ಯವು ಚೆನ್ನಾಗಿ ಕಾಣುತ್ತದೆ ಎಂದು ಹಲವರು ಹೇಳುತ್ತಾರೆ, ಆದರೆ ಎಲೆಗಳು ಒಣಗಿವೆ. ಅಂದರೆ ಎಲೆಗಳ ರಕ್ತನಾಳಗಳ ನಡುವಿನ ಬಣ್ಣವು ತಿಳಿ ಹಳದಿ ಬಣ್ಣಕ್ಕೆ ಬದಲಾದ ನಂತರ ಕೆಲವೇ ದಿನಗಳಲ್ಲಿ ಅದು ಗೋಧಿ ಬಣ್ಣಕ್ಕೆ ತಿರುಗುತ್ತದೆ. ಎಲೆಗಳು ಒಣಗುತ್ತವೆ. ರೋಗ ಲಕ್ಷಣಗಳು ಕಾಣಿಸಿಕೊಂಡ ನಂತರ ಸಸ್ಯಗಳಲ್ಲಿ ಮ್ಯಾಗ್ನೀಷಿಯಂ ಕೊರತೆಯಿದೆ ಎಂದು ನಾವು ತಿಳಿದುಕೊಳ್ಳಬೇಕು. ಮಾಲಿಬ್ಡಿನಮ್ ಮತ್ತು ಅದರ ಪಾತ್ರದ ಬಗ್ಗೆ ತಿಳಿಯುತ್ತದೆ. ಅನೇಕ ರೈತರು ಮಾಲಿಬ್ಡಿನಮ್ ಈ ಸಮಸ್ಯೆಯನ್ನು ನಿರ್ಲಕ್ಷಿಸುತ್ತಾರೆ. ಆದರೆ ನಾವು ಮಾಲಿಬ್ಡಿನಮ್ ಅನ್ನು ಬಹಳ ಕಡಿಮೆ ಬಳಸುತ್ತೇವೆ, ಆದರೂ ಅದರ ಪಾತ್ರವು ಬಹಳ ಮುಖ್ಯವಾಗಿದೆ. ಅದರಂತೆ ನಾವು ಬೆಳೆಗೆ ನೀಡುವ ಉತ್ಪನ್ನಗಳು ಸಾರಜನಕ ಮತ್ತು ರಂಜಕವು ರಾಸಾಯನಿಕಗಳ ರೂಪದಲ್ಲಿರುತ್ತದೆ. ಅಂದರೆ ಸಾರಜನಕವು ನೈಟ್ರೇಟ್ ರೂಪದಲ್ಲಿದೆ.
ಸಸ್ಯದಲ್ಲಿರುವ ಈ ನೈಟ್ರೇಟ್ ಅನ್ನು ನೈಟ್ರೇಟ್ ಎಂದು ಗಮನಿಸಿ, ನೈಟ್ರೇಟ್ ಆಗಿ ಅಥವಾ ಅಮೈನೋ ಆಮ್ಲಗಳು ನೈಸರ್ಗಿಕವಾಗಿ ಬದಲಾಯಿಸಲು ಕೇವಲ ಒಂದು ಉತ್ಪನ್ನವಿದೆ. ಅದು ಮಾಲಿಬ್ಡಿನಮ್. ಇಲ್ಲದಿದ್ದರೆ ರಾಸಾಯನಿಕ ರೂಪದಲ್ಲಿ ಇರುವ ಸಾರಜನಕ ಅಥವಾ ರಂಜಕವನ್ನು ಬೆಳೆಗೆ ನೀಡುವ ಮೂಲಕ ಸುಲಭವಾಗಿ ಪರಿವರ್ತಿಸಲು ಸಾಧ್ಯವಾಗುವುದಿಲ್ಲ. ಅವು ಸಸ್ಯದ ಕೆಲವು ಭಾಗಗಳಲ್ಲಿ ಮಾತ್ರ ಸಂಗ್ರಹಿಸಿಕೊಳ್ಳುತ್ತವೆ ಮತ್ತು ಹೀಗಾಗಿ ಎಲ್ಲ ಜೀವನ ಕಾರ್ಯಗಳಿಗೆ ಅಡ್ಡಿಯಾಗುತ್ತವೆ. ಅದಕ್ಕಾಗಿಯೇ ನಾವು ಕನಿಷ್ಠ ಐವತ್ತು ಗ್ರಾ ಐವತ್ತು ಗ್ರಾಂ ಮಾಲಿಬ್ಡಿನಮ್ ನಮಗೆ ಮಾಲಿಬ್ಡಿನಮ್ ಅಮೋನಿಯಂ ಮೊಲಿಬ್ಡೇಟ್ ರೂಪದಲ್ಲಿ ನೈಟ್ರೇಟ್ನಿಂದ ಲಭ್ಯವಿದೆ. ನಾವು ಅದನ್ನು ಒಮ್ಮೆ ಮಾತ್ರ ನೀಡಬೇಕು, ಅದು ಕೂಡ ಬೆಳೆಯುವ ಹಂತದಲ್ಲಿ, ಅಂದರೆ ಮೊದಲ ಹಂತದಲ್ಲಿ. ಇದನ್ನು ಐವತ್ತು ಗ್ರಾಂನಿಂದ ನೂರು ಗ್ರಾಂ ಸಿಂಪರಣೆ ಮಾಡುವುದರಿಂದ ಸಸ್ಯವು ಸಂಪೂರ್ಣವಾಗಿ ಬಳಸುವ ಸಾರಜನಕ ಮತ್ತು ರಂಜಕವನ್ನು ನಾವು ಪಡೆಯಬಹುದು. ಅರ್ಥಾತ್ ನಾವು ರಾಸಾಯನಿಕ ರೂಪದಲ್ಲಿ ನೀಡುವ ಸಾರಜನಕ ಮತ್ತು ರಂಜಕವನ್ನು ನೈಸರ್ಗಿಕ ರೂಪಗಳಾಗಿ ಪರಿವರ್ತಿಸುವಲ್ಲಿ ಮತ್ತು ಅವುಗಳನ್ನು ಸಸ್ಯದ ಜೀವನ ಕಾರ್ಯಗಳಲ್ಲಿ ಸೇರಿಸುವಲ್ಲಿ ಮಾಲಿಬ್ಡಿನಮ್ ಬಹಳ ಮುಖ್ಯವಾದ ಪಾತ್ರವನ್ನು ವಹಿಸುತ್ತದೆ. ಕೇವಲ ಐವತ್ತು ಗ್ರಾಂ ಮಾಲಿಬ್ಡಿನಮ್ ಒಂದು ಚೀಲ ಯೂರಿಯಾ ಅಥವಾ ನೀವು ಬಳಸುವ ಒಂದು ಚೀಲ ಡಿಎಪಿ ಸಂಪೂರ್ಣ ಹೀರುವಿಕೆಗೆ ಸಹಾಯ ಮಾಡುತ್ತದೆ. ಸಸ್ಯದಲ್ಲಿ ಮಾಲಿಬ್ಡಿನಮ್ ಕೊರತೆಯುಂಟಾದಾಗ ಸಸ್ಯದ ಬೆಳವಣಿಗೆ ನಿಲ್ಲುತ್ತದೆ, ಎಲೆಗಳು ಕುಗ್ಗುತ್ತವೆ, ಏಕೆಂದರೆ ಸಸ್ಯವು ಸಾರಜನಕ ಮತ್ತು ರಂಜಕವನ್ನು ಹೀರಿಕೊಳ್ಳುವುದಿಲ್ಲ. ಮಾಲಿಬ್ಡಿನಮ್ ಅನುಪಸ್ಥಿತಿಯ ಕಾರಣ ಆದ್ದರಿಂದ ಸಸ್ಯದ ಬೆಳವಣಿಗೆ ನಿಲ್ಲುತ್ತದೆ ಮತ್ತು ಬೇರಿನ ವ್ಯವಸ್ಥೆಯೂ ಸಹ ಬೆಳೆಯುವುದಿಲ್ಲ. ಈ ಕಾರಣದಿಂದಾಗಿ ಎಲೆಗಳಂತಹ ಸ್ಥಗಿತಗೊಂಡ ಬೆಳವಣಿಗೆಗಳು ಕುಗ್ಗುತ್ತವೆ ಮತ್ತು ಸಸ್ಯದ ಬೆಳವಣಿಗೆಯು ಸಂಭವಿಸುವುದಿಲ್ಲ. ಅಂತಹ ಲಕ್ಷಣಗಳು ಕಾಣಿಸಿಕೊಂಡಾಗ ಐವತ್ತರಿಂದ ನೂರು ಗ್ರಾಂ ಅಮೋನಿಯಂ ಮೊಲಿಬ್ಡೇಟ್ ಮಾರುಕಟ್ಟೆಯಲ್ಲಿ ಯಾವುದು ಲಭ್ಯವಿದೆ ನಾವು ಅವುಗಳನ್ನು ಸಿಂಪಡಿಸಬಹುದು. ಸಸ್ಯವು ನೈಸರ್ಗಿಕವಾಗಿ ಬೆಳೆಯುತ್ತದೆ, ಸಾರಜನಕ ಮತ್ತು ರಂಜಕವನ್ನು ಸಂಪೂರ್ಣವಾಗಿ ಬಳಸಿಕೊಳ್ಳುತ್ತದೆ. ಈ ಮಾಲಿಬ್ಡಿನಮ್ ಅನ್ನು ನಿರ್ಲಕ್ಷಿಸಬಾರದು. ಇದು ಕೇವಲ ಐವತ್ತು ಗ್ರಾಂ, ಆದ್ದರಿಂದ ಅದನ್ನು ನಿರ್ಲಕ್ಷಿಸಬೇಡಿ. ಅಮೋನಿಯಂ ಮಾಲಿಬ್ಡೇಟ್ ಸ್ವಲ್ಪ ದುಬಾರಿ. ಪ್ರತಿ ಬೆಳೆಗೆ ಒಮ್ಮೆ ಮೊದಲ ಹಂತದಲ್ಲಿ ಕನಿಷ್ಠ ಐವತ್ತು ಗ್ರಾಂ ಸಿಂಪಡಿಸಿ. ಈ ರೀತಿ ಸಿಂಪಡಣೆ ಮಾಡುವುದರಿಂದ ನಾವು ಬಳಸುವ ಸಾರಜನಕ ಮತ್ತು ರಂಜಕವು ಸಂಪೂರ್ಣವಾಗಿ ಬಳಕೆಯಾಗುತ್ತದೆ. ಇಲ್ಲದಿದ್ದರೆ ನಾವು ಎಷ್ಟು ಚೀಲಗಳನ್ನು ಹೊತ್ತೊಯ್ಯುತ್ತೇವೆ. ಯೂರಿಯಾ ಮತ್ತು ಡಿಎಪಿ ಬಳಸಿದ ನಂತರವೂ ಹಣ್ಣುಗಳು ಸಿಗುವುದಿಲ್ಲ. ಆದ್ದರಿಂದ ಇನ್ನು ಮುಂದೆ ಪ್ರತಿಯೊಬ್ಬ ರೈತರು ಈ ಮಾಲಿಬ್ಡಿನಮ್ ಮಹತ್ವವನ್ನು ಅರಿತು ಮೊದಲ ಹಂತದಲ್ಲಿ ಪ್ರತಿ ಬೆಳೆಗೆ ಒಮ್ಮೆ ಸಿಂಪಡಿಸಬೇಕು.
ಬೋರಾನ್ ಬಗ್ಗೆ ನಾವು ತಿಳಿಯುತ್ತೇವೆ. ಸಸ್ಯಗಳ ಜೀವನ ಚಕ್ರದಲ್ಲಿ ಬೋರಾನ್ ಪ್ರಮುಖ ಪಾತ್ರ ವಹಿಸುತ್ತದೆ. ಎಲ್ಲ ರೀತಿಯ ಬೆಳೆಗಳಲ್ಲಿ ನಾವು ಈ ಬೋರಾನನ್ನು ಹೊಂದಿರಬೇಕು. ಅನೇಕ ಜನರು ಇದನ್ನು ತರಕಾರಿ ಬೆಳೆಗಳಲ್ಲಿ ಅಥವಾ ತೋಟಗಾರಿಕೆಯಲ್ಲಿ ಮಾತ್ರ ಬಳಸುತ್ತಾರೆ, ಆದರೆ ಭತ್ತದ ಬೆಳೆಗಳಲ್ಲಿ ಅಲ್ಲ. ಆದರೆ ಪ್ರತಿ ಬೆಳೆಯಲ್ಲಿ ಇದು ಬಹಳಷ್ಟು ಬೋರಾನ್ ಅಗತ್ಯವಿರುತ್ತದೆ. ಈ ಬೋರಾನ್ ಸಸ್ಯದಲ್ಲಿ ಉತ್ಪತ್ತಿಯಾಗುವ ಕಾರ್ಬೋಹೈಡ್ರೇಟ್ಗಳನ್ನು ಸಸ್ಯದ ಎಲ್ಲ ಭಾಗಗಳಿಗೆ ಸಾಗಿಸುವಲ್ಲಿ ಇದು ಪ್ರಮುಖ ಪಾತ್ರ ವಹಿಸುತ್ತದೆ. ಅಷ್ಟೇ ಅಲ್ಲ, ದೊಡ್ಡ ಎಲೆಗಳನ್ನು ಮತ್ತೆ ಮೃದುವಾಗಿಸಲು ಬೋರಾನ್ ಬಹಳಷ್ಟು ಸಹಾಯ ಮಾಡುತ್ತದೆ ಮತ್ತು ಮೊಗ್ಗು ಮತ್ತು ಕಾಂಡದ ನಡುವೆ ಬಲವಾದ ಬಂಧವನ್ನು ಹೆಚ್ಚಿಸಲು ಬೋರಾನನ್ನು ಬಳಸಲಾಗುತ್ತದೆ. ಆದ್ದರಿಂದ ಹೂವುಗಳು ಉದುರಿಹೋದಾಗ ಹೂವು ಬೀಳಲು ಕಾರಣ ರಂಜಕದ ಕೊರತೆ, ಬೋರಾನ್ ಕೊರತೆ ಅಥವಾ ಸಸ್ಯದಲ್ಲಿನ ತಾಮ್ರದ ಕೊರತೆಯೇ ಎಂಬುದನ್ನು ಗಮನಿಸಿ. ಈ ಮೂರರಲ್ಲಿ ಯಾವುದಾದರೂ ಕೊರತೆಯು ಹೂವುಗಳು ಉದುರಲು ಕಾರಣವಾಗಬಹುದು. ಆದ್ದರಿಂದ ಈ ಮೂರರ ಕೊರತೆಯಾಗದಂತೆ ನೋಡಿಕೊಳ್ಳಬೇಕು. ಅನೇಕ ಜನರು ಹೂ ಬೀಳುವ ಸಮಯದಲ್ಲಿ ಕೆಲವು ರಾಸಾಯನಿಕ ಗೊಬ್ಬರಗಳನ್ನು ಹಾಕುತ್ತಾರೆ. ಆದರೆ ನಿಮ್ಮ ಬೆಳೆಯಲ್ಲಿ ಹೂವು ಬೀಳುವ ಲಕ್ಷಣಗಳು ಕಾಣಿಸಿಕೊಂಡಾಗ ತಕ್ಷಣವೇ ನೀವು ತಾಮ್ರ, ಬೋರಾನ್ ಮತ್ತು ರಂಜಕ ಈ ಮೂರರಲ್ಲಿ ಒಂದರ ಕೊರತೆಯಿದೆ ಎಂಬುದನ್ನು ಅರ್ಥ ಮಾಡಿಕೊಂಡು ಅವುಗಳ ಕೊರತೆಯನ್ನು ನೀಗಿಸಬೇಕು. ಅಷ್ಟೇ ಅಲ್ಲ, ಹಣ್ಣುಗಳ ಗಾತ್ರವನ್ನು ಹೆಚ್ಚಿಸಲು ಮತ್ತು ಅವು ಬಿರುಕು ಬಿಡದಂತೆ ತಡೆಯಲು ಬೋರಾನ್ ಅನ್ನು ವ್ಯಾಪಕವಾಗಿ ಬಳಸಲಾಗುತ್ತದೆ. ಬೋರಾನ್ ಕೊರತೆಯಿಂದ ಮೊದಲೇ ಹೇಳಿದಂತೆ ಹೂವುಗಳು ಉದುರಲು ಪ್ರಾರಂಭಿಸುತ್ತವೆ, ಹಣ್ಣುಗಳ ಮೇಲೆ ಬಿರುಕುಗಳು ಕಾಣಿಸಿಕೊಳ್ಳುತ್ತವೆ. ಅಷ್ಟೇ ಅಲ್ಲ, ಎಲೆಗಳು ಸಹ ಸೇರಲು ಪ್ರಾರಂಭಿಸುತ್ತವೆ. ಬೋರಾನ್ ಕೊರತೆಯಿಂದ ಎಲೆಗಳು ಕುಗ್ಗುತ್ತವೆ ಮತ್ತು ಹೊಸ ಎಲೆಗಳು ಉದುರಲು ಪ್ರಾರಂಭಿಸುತ್ತವೆ. ಕೆಲವು ರೈತರಿಗೆ ಬೋರಾನ್ ಕೊರತೆಯಿಂದ ಮೇಲಿನ ಎಲೆಗಳು ಮಾತ್ರ ಉದುರುತ್ತವೆ. ಆದ್ದರಿಂದ ಪ್ರವಾಸಗಳ ಕಾರಣ ಹುಳುಗಳು ಕುಗ್ಗಲು ಪ್ರಾರಂಭಿಸುತ್ತವೆ. ಅಂತಹ ಕುಗ್ಗುವಿಕೆಯಿಂದಾಗಿ ಜನರು ಹುಳುಗಳನ್ನು ತಡೆಗಟ್ಟಲು ಸಿಂಪಡಿಸಲು ಪ್ರಾರಂಭಿಸುತ್ತಾರೆ. ರಸ ಹೀರುವ ಕೀಟದಿಂದಾಗಿ ಏನಾಗುತ್ತಿದೆ ಎಂಬುದನ್ನು ಅರ್ಥ ಮಾಡಿಕೊಳ್ಳಿ. ಸಿಂಪಡಿಸೋಣ. ಹೊಸ ಎಲೆಗಳು ಕುಗ್ಗಲು ಪ್ರಾರಂಭಿಸಿದರೆ ಅದು ಕೀಟಗಳಿಂದ ಅಥವಾ ಲೋಹಗಳ ಕೊರತೆಯಿಂದ ಉಂಟಾಗುತ್ತದೆ ಎಂಬುದನ್ನು ಗಮನಿಸಬೇಕು. ಈ ಬಗ್ಗೆ ನಾವು ಗಮನಹರಿಸಬೇಕು. ಕೀಟಗಳಿಂದಾಗಿ ಎಲೆಗಳು ಕುಗ್ಗಲು ಪ್ರಾರಂಭಿಸಿದರೆ ಎಲೆಗಳು ಕುಗ್ಗಲು ಪ್ರಾರಂಭಿಸಿದರೆ ಅವುಗಳ ನಡುವಿನ ಭಾಗದಲ್ಲಿ ವಾಹಕಗಳು ಇವೆ. ಈ ಕೀಟಗಳು ಹೀರುವ ಕೀಟಗಳು, ಅಂದರೆ ರಸವನ್ನು ಹೀರುವ ಕೀಟಗಳು. ಅದು ಇದ್ದರೆ ಅದು ರಸ ಹೀರುವ ಕೀಟಗಳು ಕಾರಣದಿಂದಾಗಿರಬೇಕು. ಈ ಎಲೆಗಳು ಕುಗ್ಗಲು ಪ್ರಾರಂಭಿಸುತ್ತವೆ. ಇದನ್ನು ಹೀಗೆ ಅರ್ಥ ಮಾಡಿಕೊಳ್ಳಬೇಕು. ಎಲೆಗಳು ಕುಗ್ಗಲು ಮತ್ತು ಒಡೆಯಲು ಪ್ರಾರಂಭಿಸಿದರೆ ನಂತರ ಬೋರಾನ್ ಕೊರತೆ ಇದೆ ಎಂದು ಅರ್ಥ ಮಾಡಿಕೊಳ್ಳಬೇಕು.
ಈಗ ಅಂತಿಮವಾಗಿ ಕ್ಲೋರಿನ್. ಈ ಕ್ಲೋರಿನ್ ದ್ಯುತಿಸಂಶ್ಲೇಷಣೆಯ ಪ್ರಕ್ರಿಯೆಯಲ್ಲಿ ಸಹಾಯ ಮಾಡುತ್ತದೆ. ಇಷ್ಟೇ ಅಲ್ಲ, ಸಸ್ಯದ ಎಲ್ಲ ಭಾಗಗಳಿಗೆ ಆಮ್ಲಜನಕ ಮತ್ತು ಕಾರ್ಬನ್ ಡೈಆಕ್ಸೈಡ್ ಅನ್ನು ಸಾಗಿಸುವಲ್ಲಿ ಕ್ಲೋರಿನ್ ಪ್ರಮುಖ ಪಾತ್ರ ವಹಿಸುತ್ತದೆ. ಆದರೆ ಅದರ ನ್ಯೂನ್ಯತೆಗಳ ಬಗ್ಗೆ ಚಿಂತಿಸಬೇಕಾಗಿಲ್ಲ, ಚಿಂತಿಸುವ ಅಗತ್ಯವಿಲ್ಲ. ಏಕೆಂದರೆ ನೀವು ನೀರಿನಲ್ಲಿ ಅಥವಾ ನೆಲದಲ್ಲಿದ್ದರೂ ಅದು ತುಂಬ ಕಡಿಮೆಯಾದರೂ ಸಾಕು. ಇದು ತುಂಬ ಒಳ್ಳೆಯದಲ್ಲ. ವಿಶೇಷವಾಗಿ ನಮಗೆ ಕ್ಲೋರಿನ್ ಸರಬರಾಜು ಮಾಡುವ ಅಗತ್ಯವಿಲ್ಲ, ಆದ್ದರಿಂದ ಅದರ ಬಗ್ಗೆ ಚಿಂತಿಸಬೇಕಾಗಿಲ್ಲ. ಉಳಿದ ಆರು ಮೂಲಭೂತ ಅಂಶಗಳು ಈ ಸೂಕ್ಷ್ಮ ಲೋಹಗಳಾದ ಸತು, ಮ್ಯಾಂಗನೀಸ್, ತಾಮ್ರ, ಮಾಲಿಬ್ಡಿನಮ್, ಬೋರಾನ್, ಕಬ್ಬಿಣ ಈ ಆರು ಮೂಲಭೂತ ಅಂಶಗಳು ಯಾವುದೇ ಸಂದರ್ಭದಲ್ಲೂ ಕೊರತೆಯಾಗಬಾರದು. ಹೀಗೆಯೇ ನಾವು ನೋಡಬೇಕು ಈ ಆರು ಮೂಲಭೂತ ಅಂಶಗಳನ್ನು ನಾವು ಹೇಗೆ ಬಳಸುತ್ತೇವೆ. ಅದಕ್ಕೂ ಮೊದಲು ನಾವು ಮೇಜಿನ ಬಗ್ಗೆ ಮಾತನಾಡೋಣ. ಈ ಮೊದಲ ಪೋಷಕಾಂಶಗಳು ಸಾರಜನಕ, ರಂಜಕ, ಪೊಟ್ಯಾಷಿಯಂ ಸಸ್ಯದ ಹಂತಕ್ಕೆ ಅನುಗುಣವಾಗಿ ಅವುಗಳನ್ನು ಹೇಗೆ ಬಳಸುವುದು. ಅಂತೆಯೇ ದ್ವಿತೀಯ ಪೋಷಕಾಂಶಗಳಾದ ಕ್ಯಾಲ್ಸಿಯಂ, ಮೆಗ್ನೀಷಿಯಂ, ಸಲ್ಫರ್ ಅವುಗಳನ್ನು ಹೇಗೆ ಬಳಸಬಹುದು, ಇವುಗಳ ಟೇಬಲ್ ಮಾಡಿದ್ದೇವೆ. ಈಗ ಈ ಕೋಷ್ಟಕದಲ್ಲಿ ಈ ಆರು ಸೂಕ್ಷ್ಮ ಲೋಹಗಳನ್ನು ಹೇಗೆ ಬಳಸಬೇಕು, ಯಾವ ಸ್ಥಿತಿಯಲ್ಲಿ ಬಳಸಬೇಕು ಎಂದು ತಿಳಿಯೋಣ. ಈ ಆರು ವಿಧದ ಸೂಕ್ಷ್ಮ ಲೋಹಗಳನ್ನು ಬೆರೆಸಿ ಮಿಶ್ರಣವನ್ನು ಮಾಡಬೇಕು. ಈ ಮಿಶ್ರಣವನ್ನು ಈ ರೀತಿ ಮಾಡಬೇಕು. ಒಂದು ಸತು ಮೂವತ್ಮೂರು ಪರ್ಸೆಂಟ್ ಎರಡು ಕೆಜಿ, ಬೋರಾನ್ ಹತ್ತು ಪಾಯಿಂಟ್ ಐದು ಪರ್ಸೆಂಟ್ ಐದು ಕೆಜಿಯಲ್ಲಿ ಲಭ್ಯವಿದೆ. ಇದು ಸಣ್ಣ ಪ್ರಮಾಣದಲ್ಲಿ ಅಂದರೆ ಐದು ಕಿಲೋಗಳಲ್ಲಿ ಲಭ್ಯವಿದೆ. ಮ್ಯಾಂಗನೀಸ್ ಸಲ್ಫೇಟ್ ಒಂದು ಕಿಲೋ, ಪ್ಯಾರಿಸ್ ಸಲ್ಫೇಟ್ ಒಂದು ಕಿಲೋ, ತಾಮ್ರದ ಸಲ್ಫೇಟ್ ಒಂದು ಕೆಜಿ. ಈ ರೀತಿಯಾಗಿ ಹತ್ತು ಕೆಜಿ ಮಿಶ್ರಣವನ್ನು ತಯಾರಿಸಬೇಕು. ಅಂತ ಕೇಳಿದರೆ ನೆಲಕ್ಕೆ ಮಾಲಿಬ್ಡಿನಮ್ ಹಾಕುವ ಮುನ್ನವೇ ಮೊದಲ ಹಂತದಲ್ಲಿ ಐವತ್ತರಿಂದ ನೂರು ಗ್ರಾಂ ಮಾಲಿಬ್ಡಿನಮ್ ಅನ್ನು ಒಮ್ಮೆ ಸಿಂಪಡಿಸಬೇಕು. ಏಕೆಂದರೆ ಈ ಹತ್ತು ಕೆಜಿ ಮಿಶ್ರಣಕ್ಕೆ ಐವತ್ತು ಗ್ರಾಂ ಮಾಲಿಬ್ಡಿನಮ್ ಅನ್ನು ಸೇರಿಸುವುದರಿಂದ ಅದು ಸಂಪೂರ್ಣವಾಗಿ ನೆಲದ ಮೇಲೆ ಹರಡುವುದಿಲ್ಲ ಮತ್ತು ಲಭ್ಯವಿರುವುದಿಲ್ಲ. ಆದರೆ ಕೆಲವು ರೀತಿಯ ಕೀಟನಾಶಕಗಳು ಅಥವಾ ಬೆಳವಣಿಗೆಯ ಉತ್ತೇಜಕಗಳು ಅಥವಾ ಲೋಹಗಳ ಕೊರತೆಯನ್ನು ಪೂರೈಸಬಹುದು. ಸಿಂಪರಣೆ ಸಮಯದಲ್ಲಿ ಒಂದು ಸ್ಪ್ರೇನಲ್ಲಿ ಐವತ್ತರಿಂದ ನೂರು ಗ್ರಾಂ ಅಮೋನಿಯಂ ಅನ್ನು ಸೇರಿಸಬಹುದು. ಮೊದಲ ಹಂತದಲ್ಲಿ, ಬೆಳವಣಿಗೆಯ ಹಂತದಲ್ಲಿ ಮೊದಲೇ ಹೇಳಿದಂತೆ ಈ ಬೋರಾನ್, ಮ್ಯಾಂಗನೀಸ್, ತಾಮ್ರ, ಫೆರಸ್ ಮತ್ತು ಇವೆಲ್ಲವುಗಳನ್ನು ಮಿಶ್ರಣವನ್ನು ತಯಾರಿಸಿ ಹತ್ತು ಕೆಜಿ ಐದು ಕೆಜಿಯಂತೆ ಎರಡು ಬಾರಿ ನೀಡಬಹುದು. ಬೆಳವಣಿಗೆಯ ಹಂತದಲ್ಲಿ ಐದು ಕಿಲೋ ಮತ್ತು ಹೂಬಿಡುವ ಹಂತದಲ್ಲಿ ಐದು ಕಿಲೋ, ಈ ರೀತಿಯಾಗಿ ಐದು ಐದು ಕಿಲೋ ಎರಡು ಬಾರಿ ಬಳಸಬಹುದು. ಇದು ಸಾಧ್ಯವಾಗದಿದ್ದರೆ ಬೆಳವಣಿಗೆಯ ಹಂತದಲ್ಲಿಯೇ ಹತ್ತು ಕೆಜಿ, ಹೀಗೆ ಪ್ರತಿ ವರ್ಷವೂ ಪ್ರತಿ ಬೆಳೆಯಲ್ಲಿಯೂ ಈ ಹತ್ತು ಕೆಜಿ ಟ್ರೆಸ್ ಮೆಟಲ್ ಮಿಶ್ರಣವನ್ನು ಸೇರಿಸುವುದರಿಂದ ಲೋಹಗಳಿಗೆ ಕೊರತೆಯಾಗುವುದಿಲ್ಲ. ಈಗಾಗಲೇ ನಮ್ಮ ಇಲಾಖೆಯಲ್ಲಿರುವ ಇವು ಮಣ್ಣಿನ ಅರ್ಜಿ ಸೂತ್ರಕ್ಕೆ ಫಾರ್ಮುಲಾ ಸಾತ್ ಎಂಬ ಹೆಸರು ಕೊಟ್ಟಿದ್ದಾರೆ, ನೋಡಿದ್ದೇವೆ. ಈ ಪ್ರತಿಭಾ ಬಯೋಟೆಕ್ನಲ್ಲಿ ಸ್ಟಫ್ ಹೆಸರಿನಲ್ಲಿ ಲಭ್ಯವಿದೆ. ಆ ಹತ್ತು ಕೆಜಿ ಬ್ಯಾಗ್ ಸ್ಟಫ್ ಅನ್ನು ಬಳಸಿದರೆ ಅದು ಉತ್ತಮವಾಗಬಹುದು. ಮೊದಲ ಹಂತದಲ್ಲಿ ಐದು ಕಿಲೋ ಮತ್ತು ಹೂಬಿಡುವ ಹಂತದಲ್ಲಿ ಐದು ಕಿಲೋಗಳನ್ನು ಬಳಸಿ ಅದನ್ನು ಈ ರೀತಿಯಲ್ಲಿ ಸರಬರಾಜು ಮಾಡಬಹುದು. ಇಲ್ಲದಿದ್ದರೆ ಮೊದಲ ಹಂತದಲ್ಲಿಯೇ ಹತ್ತು ಕೆಜಿಯನ್ನು ಬಳಸುವುದು ಉತ್ತಮ, ಏಕೆಂದರೆ ಇದು ತ್ವರಿತವಾಗಿ ಬದಲಾಗುವುದಿಲ್ಲ, ಅರ್ಥಾತ್ ಮೂರ್ನಾಲ್ಕು ವರ್ಷಗಳವರೆಗೆ ಅದು ಬದಲಾಗುವುದಿಲ್ಲ. ಹೀಗೆ ಬದುಕಿಗೆ ಮಾರುಕಟ್ಟೆಯಲ್ಲಿ ಸಿಗುವ ಒಂದಿಷ್ಟು ಟ್ರೆಸ್ ಮೆಟಲ್ ಕೊರತೆಯಾದರೆ ಇದರಿಂದ ಯಾವುದೇ ತೊಂದರೆಯಾಗದು. ಉತ್ಪನ್ನ ಫಾರ್ಮುಲಾ ನಾಲ್ಕು ಅರ್ಥಾತ್ ಪ್ರತಿಭಾ ಬಯೋಟೆಕ್ನ ಉತ್ಪನ್ನ ಚೆಲೇಟೆಡ್ ಮಲ್ಟಿಮೈಕ್ರೋನ್ಯೂಟ್ರಿಯೆಂಟ್ ಮಿಶ್ರಣ. ಈ ಮಿಶ್ರಣ ಐವತ್ತು ಗ್ರಾಂ ಸಿಂಪಡಿಸುವ ಮೂಲಕ ಈ ಜಾಡಿನ ಲೋಹದ ಕೊರತೆಯನ್ನು ಸರಿದೂಗಿಸಬಹುದು. ಅದಕ್ಕೆ ಸಸ್ಯದ ಜೀವನ ಚಕ್ರದಲ್ಲಿ ಎರಡು ಪರ್ಸೆಂಟ್ ಪಾತ್ರವನ್ನು ವಹಿಸುವ ಈ ಏಳು ಜಾಡಿನ ಲೋಹಗಳು ಸಸ್ಯಕ್ಕೆ ಪೂರೈಕೆಯಾಗುತ್ತವೆ ಎಂದು ನೋಡಬೇಕು. ಇವುಗಳಲ್ಲಿ ಕ್ಲೋರಿನ್ ಬಗ್ಗೆ ಗಮನ ಕೊಡಬೇಕಾದ ಅಗತ್ಯವಿಲ್ಲ. ಉಳಿದ ಆರು ಮೂಲಭೂತ ಅಂಶಗಳನ್ನು ನಾವು ಸಸ್ಯಕ್ಕೆ ನೀಡಬೇಕು ಅಥವಾ ಮಣ್ಣನ್ನು ಪರೀಕ್ಷಿಸಿ ಮತ್ತು ಯಾವ ಮೂಲ ಅಂಶವು ಹೆಚ್ಚು ಕೊರತೆಯಿದೆಯೆಂದು ತಿಳಿದ ನಂತರ ನಾವು ಅವುಗಳನ್ನು ಹೆಚ್ಚು ಬಳಸಬೇಕು. ಅಂದರೆ ಈ ಸೂಕ್ಷ್ಮ ಲೋಹಗಳನ್ನು ಎಷ್ಟು ಬಳಸಬೇಕು, ಯಾವ ಸ್ಥಿತಿಯಲ್ಲಿ, ಅವುಗಳ ಪಾತ್ರ ಏನು ಎಂದು ನಮಗೆ ಈಗಾಗಲೇ ತಿಳಿದಿದೆ. ಧನ್ಯವಾದ.